ಅರ್ಥ ಅನ್ನೋದಕ್ಕೇನೆ DC ಸಾಹೇಬ್ರು ಏನು ಹೇಳಿದ್ರು ಅಂದರೆ, ನೀವು ಮುಷ್ಕರ ಕೈ ಬಿಡಿ, ಇಮಿಡಿಯೇಟಾಗಿ ನಾವು ಸರ್ವೆ ಮಾಡಿಸ್ತೀರಿ, ಜಾಯಿಂಟ್ ಸರ್ವೆ ಅಂದರು.
ತಿರ್ಗಾ ಮತ್ತೆ DC ಹೇಳಿದ್ರು ಅಂತ ಹೇಳ್ತೀರಾ, DC ಹೇಳಿದ್ರು ಅಂತ ಹೇಳ್ತೀರಾ, ನಿಮ್ ಸಮಸ್ಯೆ ಏನಾದ್ರು ಬಗೆಹರಿಸಿದ್ರ?
ಈಗ ಅವ್ರಿಗೊಂದು ಗೌರವ ಕೊಡಲೇಬೇಕಲ್ವಾ? ಈಗ ಈ ಜಿಲ್ಲೆ ಬಗೆಹರಿಸ್ಲಿಲ್ಲ, ಅದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. ಮಾತು ತಪ್ತಾ ಇದ್ದಾರೆ.
ಅದೇನಾಯ್ತು?
ಅದು ಅವ್ರ ಭರವಸೆ.
ಅನಿರ್ದಿಷ್ಟಾವಧಿ ಪ್ರತಿಭಟನೆ ಏನಾಯ್ತು?
ಈಗ ಗೌರವ ಕೊಡಲೇಬೇಕು, ಅವ್ರಿಗೆ ಗೌರವ ಕೊಟ್ಟು ಅವತ್ತು ಮುಷ್ಕರ ಕೈ ಬಿಟ್ಟಿದ್ದೀವಿ.
ಈಗ ಕೊಡ್ಲಿಲ್ವೇ ಇಲ್ವಾ?
ಆಗಿದೆ. ಮತ್ತೆ ದುರ್ದೈವ ಏನು ಅಂದರೆ, ಈ ಜಿಲ್ಲೆಯ ಬೇರೆ ಶಾಸಕರು ಅನ್ಯಾಯ ಆಗಿರುವಂಥ ರೈತರ ಪರವಾಗಿ ಸದನದಲ್ಲಿ ಧ್ವನಿ ಎತ್ತಾ ಇಲ್ಲ. ಬಂಗಾರಪೇಟೆ ಶಾಸಕರು ಮಾತ್ರ ಧ್ವನಿ ಎತ್ತಿದ್ದಾರೆ. ಹಿಂದೆ ಏಡುಕೊಂಡಲು ಅಂತ ಒಬ್ರಿದ್ರು, ಇದಕ್ಕೆಲ್ಲ ಮೂಲ ಕಾರಣ ಅವರೇನೆ. ಆ ಏಡ್ಕೊಂಡ್ಲುನ ಅದು ಎಲ್ಲಿಂದ ತಂದ್ರೋ ಅಥವಾ ಏನಾರ ಅವರು ಪ್ರಮೋಷನ್ ತಗೋಬೇಕು ಅಂತ PCRF ಏನೋ ಆಗಿದ್ದಾರೆ, ರೀಜನಲ್ ಕನ್ಸರ್ವೇಟಿವ್ ಆಫೀಸರ್ ಏನೋ ಆಗ್ಬಿಟ್ಟಿದ್ದಾರೆ. ಈಗ ಇಲ್ಲಿ DCF ಆಗಿದ್ರು. ಆ ಪ್ರಮೋಷನ್ ತಗೊಳ್ಳೋ ಉದ್ದೇಶಕ್ಕೆ ಅನ್ಸುತ್ತೆ ಶ್ರೀನಿವಾಸಪುರ ರೈತರನ್ನ ಮತ್ತೆ ಕೋಲಾರ ರೈತರನ್ನ ಅಟ್ಟಾಡ್ಸ್ಕೊಂಡು ಹೊಡೆದಿದ್ದಾರೆ. ಅವ್ರಿಗೆ ಹೊಡೆಯೋದಕ್ಕೆ ಯಾರು ಈ ಸಂವಿಧಾನದಲ್ಲಿ ಅಧಿಕಾರ ಕೊಟ್ಟರು ಅಂತಾನೆ ಗೊತ್ತಿಲ್ಲ. ಆದ್ರೂ ಈ ಜನಪ್ರತಿನಿಧಿಗಳು ಏನೂ ಮಾತಾಡಿಲ್ಲ. ಅಟ್ಲೀಸ್ಟ್ ಈಗಲಾದ್ರೂ ನಾರಾಯಣ ಸ್ವಾಮಿ ಅವರು ಎಚ್ಚೆತ್ಕೊಂಡು ಸದನದ ಗಮನ ಸೆಳೆದಿದ್ದಾರೆ. ಆಮೇಲೆ ನಿನ್ನೆ ಅರಣ್ಯ ಸಚಿವರು ಹೇಳಿದ್ದಾರೆ, ನಾವು ಯಾವುದೇ ರೀತಿಯಾಗಿ ಇಲ್ಲಿಗಲ್ ಆಗಿ ತಗೊಂಡಿಲ್ಲ, ಒಂದ್ ವೇಳೆ ಅದು ತಗೊಂಡಿದ್ರೆ ನನ್ನ ಗಮನಕ್ಕೆ ಬರದೆ ನಮ್ಮ ಅಧಿಕಾರಿಗಳು ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅಧಿಕಾರಿಗಳು ರಾಜಭಾರ ಮಾಡ್ತಾ ಇದ್ದಾರಾ ಅಥವಾ ಚುನಾಯಿತರು ರಾಜಭಾರ ಮಾಡ್ತಾ ಇದ್ದಾರಾ ಈ ರಾಜ್ಯದಲ್ಲಿ ಅಂತ ನಾವಿವತ್ತು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಚುನಾಯಿತರು ಮಾತನ್ನ ಅಧಿಕಾರಿಗಳು ಕೇಳಬೇಕು, ಅದೇ ಸಂವಿಧಾನ, ಅದೇ ರೀತಿ, ಅದೇ ನೀತಿ. ಆದ್ರೆ ಅವ್ರ ಗಮನಕ್ಕೆ ಗೊತ್ತಿಲ್ಲದೇನೆ ಇವರೇ ಕಾನೂನನ್ನ ನೇರವಾಗಿ ಕೈಗೆ ತಗೊಳ್ತಾ ಇದ್ದಾರೆ. ಅದು ಏಡುಕೊಂಡಲು ಅವರಿಂದ ಸ್ಟಾರ್ಟ್ ಆಗಿದೆ. ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಏಡುಕೊಂಡಲು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಅವರನ್ನ ವಿಚಾರಣೆಗೊಳಪಡಿಸ್ಬೇಕು. ಯಾವ ರೀತಿ ರೈತರನ್ನ ಎಲ್ಲ ಎತ್ತಿ ಹೊರದಬ್ಬಿ ಸಾವಿರಾರು ಎಕರೆ ಜಮೀನನ್ನ ರೈತರು ಉಳುಮೆ ಮಾಡಿಕೊಂಡು ಅದರಲ್ಲೇ ಬದುಕ್ತಾ ಇದ್ರು, ಅವ್ರ ಬದುಕನ್ನ ಕಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಮುಂದುವರ್ಸುತ್ತಾ ಈ ಸರೀನಾ ಸಕ್ಕಲಿಗಾರ್ DCF ಅವರು ಸಹ ಅದನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಒಂದ್ ಕಡೆ ಅರಣ್ಯ ಸಚಿವರು ಹೇಳ್ತಾರೆ, ನಾವು ವಿತೌಟ್ ನೋಟಿಸ್, ಕೋರ್ಟ್ ಆದೇಶ ಇಲ್ಲದೆ ಯಾವುದೇ ಜಮೀನನ್ನ ರೈತರನ್ನ ಎತ್ತಿ ಹೊರಗೆ ಹಾಕಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಯಾವುದೇ ನೋಟಿಸ್ ಇಲ್ಲ. ಒಂದ್ ವೇಳೆ ನಿಜವಾಗ್ಲೂ ಅವ್ರ ಹತ್ರ ಅಧಿಕಾರ ಇದೆ ಅಂತಂದ್ರೆ ಅರ್ಧ ರಾತ್ರಿಯಲ್ಲಿ ಬಂದು ಎತ್ತಾಕುವಂಥದ್ದೇನಿದೆ? ಕೋರ್ಟಿಂದ ಆದೇಶ ತಂದು ಹಗಲೊತ್ತೆ ತೆಗೆದಾಕ್ಬೋದಲ್ವಾ? ಲಕ್ಷಾಂತರ ರೂಪಾಯಿ ಸಾಲ ಮಾಡಿ, ಸಂಘಗಳಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ, ಪಾಲಿ ಹೌಸು, ಬೋರು, ಬಾಳೆ ತೋಟ, ಮಾವಿನ ತೋಟ ಎಲ್ಲಾನು ಈ ಆನೆ ರಾತ್ರಿ ಬಂದು ಧ್ವಂಸ ಮಾಡಿ ತನಗೆ ಬೇಕಾದ ತಿಂದು ಹೋಗುತ್ತಲ್ಲ, ಆ ರೀತಿ ಮಾಡಿದ್ದಾರೆ ಇತ್ತೀಚೆಗೆ ಕಳೆದ 6 ತಿಂಗಳ ಹಿಂದೆ. ಇದನ್ನ ಯಾರೂ ನಮ್ಮ ಜನಪ್ರತಿನಿಧಿಗಳು ಅಥವಾ ಜಿಲ್ಲಾಡಳಿತ ನೋಡಿಕೊಂಡು ಸುಮ್ಮನಿದೆ. ಈ ರೈತರು ಹೋಗಿ ಕಣ್ಣೀರು ಹಾಕಿದ್ರೆ ಆಯ್ತು ಮಾಡ್ತೀವಿ ಹೋಗ್ರಿ ಅಂತಾರೆ. ಈಗ ರೈತನಿಗೆ ಕೆಲಸ ಇಲ್ಲ, ಜಮೀನು ಕಿತ್ಕೊಂಡಿದ್ದಾರೆ. ಈಗ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ಮುಳ್ಬಾಗಲ್ ರೈತರಿಗೂ ಅದೇ ಥರ ಮಾಡಿದ್ದಾರೆ. 70 ಸುಮಾರು 70 ರೈತರು ಅಂತ ಅನ್ಕೋತೀನಿ ಅಲ್ವಾ, ಒಂದು 70 ರೈತರದ್ದು ಭೂಮಿನ ಕಿತ್ಕೊಂಡಿದ್ದಾರೆ. ಒಂದು ಗುಂಟೆ ಜಮೀನು ಕಿತ್ಕೊಂಡಿದ್ದಾರೆ. ಇವ್ರಿಗೇನ್ ಕರುಣೆ ಇಲ್ವಾ ಅಂತ. ಗೋಮಾಳದಲ್ಲಿ ತಮ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಆ ರೈತ ಇವತ್ತು ಬಂದಿಲ್ಲ. ಒಂದೇ ಗುಂಟೆ, ಆ ಒಂದು ಗುಂಟೆಲಿ ಇವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವನ್ನ ಎತ್ತು ಬಿಸಾಕಿದ್ದಾರೆ. ಅವನೇನೋ ಕೆಲಸ ಮಾಡ್ಕೊಂಡಿದ್ರೆ ಮನೆಗಳು ಕಟ್ಟಿದ್ದಾರೆ. ಒಬ್ರು ಒಂದು 50 ಲಕ್ಷ ಬೆಲೆ ಬಾಳಂತ ಮನೆ ಕಟ್ಟಿದ್ದಾರೆ. ಆ ಮನೆ ಮೇಲೆ ಬೋರ್ಡ್ ಹಾಕ್ಬಿಟ್ಟು ಬಂದಿದ್ದಾರೆ, ಇದು ನಮ್ಮದು ಅಂತ. ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ಅರಣ್ಯ ಮೊದ್ಲ ಮನುಷ್ಯ ಮೊದ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ.